ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಮಟೆ ಕಲಾವಿದ ಬಾನಂದೂರು ಕುಮಾರ್. ಕುಂಬ್ಳಗೋಡು ಡ್ಯಾನ್ ಬಾಸ್ಕೋ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರು. ಆ ಕಾರ್ಯಕ್ರಮ ಹೇಗಿತ್ತು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ.
ವೀರ್ಗಾಸೆ ಯುವ ಕಲಾವಿದ ನಂದೀಶ್ ಅವ್ರನ್ನ ಕಾಲೇಜು ಒಳಗಡೆ ಇರುವಂತ ದೇವಸ್ಥಾನದಿಂದ ಈಚೆಗಡೆ ಕರ್ಕೊಬಂದು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಂತ ಒಂದು ರಥನ ರೆಡಿ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಓದ್ತಾ ಇರುವಂತ ಮಕ್ಕಳ ಕೈಯಲ್ಲಿ ಪೂಜಾ ಕುಣಿತ, ಪಟ ಕುಣಿತ, ಕಂಸಾಳೆ, ಭರತನಾಟ್ಯ ಹಾಗೆ ಯಕ್ಷಗಾನ ಕುಣಿಯಕ್ಕೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಉಡುಗೆ ತೊಡುಗೆನ ತೊಟ್ಕೊ ಬಂದಿದ್ರು. ಓದುವುದರ ಜೊತೆಗೆ ಜಾನಪದ ಕಲೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರುವಂಗೆ ಮಕ್ಕಳಿಗೆ ಕಲಿಸ್ಬೇಕು. ಅದನ್ನ ಡ್ಯಾನ್ ಬಾಸ್ಕೋ ಕಾಲೇಜು ತುಂಬಾ ಚೆನ್ನಾಗಿ ನಡೆಸ್ಕೊ ಬರ್ತಾ ಇದೆ. ಇವ್ರಿಗೆ ಧನ್ಯವಾದಗಳು. ಕನ್ನಡ ರಥವನ್ನ ವೇದಿಕೆ ಕಡೆಗೆ ಎಳ್ಕೊಂಡು ಹೋಗ್ಬೇಕಾದ್ರೆ ಕುಣಿತಾ ಇದ್ದಂತ ಮಕ್ಕಳ ಕೈಯಲ್ಲಿದ್ದಂತ ಪೂಜೆನ ಮೇಡಮ್ ಒಬ್ರು ತಲೆ ಮೇಲೆ ಇಟ್ಕೊಂಡು ನಾನೇನು ಕಮ್ಮಿ ಇಲ್ಲ ಅಂತ ಹೇಳಿ ಮಕ್ಕಳ ಜೊತೆ ಎರಡು ಸ್ಟೆಪ್ ಹಾಕೇ ಬಿಟ್ರು.
ಬಸ್ಸು ಬರುವ ರೋಡಿನಲ್ಲೇ ಬಸವ ಹೋಗು ಆ.
ವೀರ್ಗಾಸೆ ನಂದೀಶ್ ಅವರು ಹಾಡು ಹೇಳಿ ನಿಲ್ಸಿದ ಮೇಲೆ ನಾನು ಹಾಡಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಜೊತೆ ಕಾಲೇಜಿನ ಹುಡುಗರು ಸಹ ರಾಗ ಸೇರಿಸಿದ್ರು.
ಚೆಲ್ಲಿದರು ಮಲ್ಲಿಗೆ ಬರುವಾಗ ಬಾಳೆಲ್ಲ ಗಮ್ಮೆಂದಿತು. ಬಾಳ್ಯದಲ್ಲಿ ಗರ್ಗೆ ಚಿಗುರ್ಯಾವ ಮಾದೇವ ಚೆಲ್ಲಿದರು ಮಲ್ಲಿಗೆ ನಾಟ ಬಲ್ಲವರ್ಯಾರು ಒಲ್ಲೇರ್ ಒನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಒಲ್ಲೇರ್ ಒನ್ನಯ್ಯನ ಮನೆಯ ತಮಟೆ ಶಬ್ದವ ಕೇಳಿ, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತಯ್ಯ ತಕ್ಕ ಎಂದು ಕುಣಿದ.
ಕಾರ್ಯಕ್ರಮ ಎಲ್ಲ ಮುಗ್ದಾದ್ಮೇಲೆ ಕ್ಯಾಂಟೀನಲ್ಲಿ ಚಪಾತಿ ಊಟ ಕೊಡ್ಸಿದ್ರು. ಎಲ್ಲರೂ ಚಪಾತಿ ಊಟ ಮಾಡ್ಕೊಂಡು ಬಂದು ತುಂಬಾ ಚೆನ್ನಾಗಿತ್ತು. ನಮಗೆ ಕಾರ್ಯಕ್ರಮ ಕೊಟ್ಟಿದ್ದು ಇವರೇ, ಬಿಲ್ಕೆಂನಹಳ್ಳಿ ಕಾಂತರಾಜಣ್ಣ ಅವರ ಬಾಮಾಯ್ದ ಹಿತೇಶ್ ಅಂತ ಹೇಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಎಲ್ಲರೂ ಫಾಲೋ ಮಾಡಿ. ಹತ್ತು ಸಾವಿರ ಜನ ಫಾಲೋವರ್ಸ್ನ ಕಂಪ್ಲೀಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ತಾ ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಜೈ ಜಾನಪದ.